ಆ ಫ್ರೀಕ್ವೆನ್ಸಿನಲ್ಲಿ ಪ್ರತಿ ಆರ್ಗನ್ ಒಂದು ಫ್ರೀಕ್ವೆನ್ಸಿನಲ್ಲಿ ವರ್ಕ್ ಆಗುತ್ತಲ್ವಾ, ಅದನ್ನ ನಮ್ ದೇಹ ಕಾಮನ್ ಆಗಿ ನ್ಯಾಚುರಲ್ ಆಗಿ ರಿಸೀವ್ ಆಗೋದು ಎಲ್ಲಿಂದ ಅಂದ್ರೆ ಸೂರ್ಯನ ಬೆಳಕಿನಿಂದ. ನಿಮ್ಮೆಲ್ರಿಗೂ ಗೊತ್ತು, ಸೂರ್ಯನ ಬೆಳಕಿನಲ್ಲಿ ವಿಬ್ಗಯಾರ್ 7 ಕಲರ್ ಇದೆ, 7 ಕಲರ್ಸ್ are there ಅಲ್ವಾ? ಸೊ ಅದ್ರ ಅರ್ಥ ಏನು? ನೀವು 100 ಕಾಯಿಲೆ ವಾಸಿ ಮಾಡೋದಕ್ಕೆ ಒಂದೇ ಸಾಕು. ಏನ್ ಮಾಡ್ಬೇಕಮ್ಮ? ಬಿಸ್ಲಿಗೆ ಹೋಗ್ಬೇಕು. Am I right? But ಇವತ್ತು ನೀವ್ಯಾರು ಬಿಸ್ಲಿಗೆ ಹೋಗ್ತಾ ಇಲ್ಲ.
ಹೌದು ಸರ್.
ಹೌದು, ಒಳಗಡೆನೆ ಇರ್ತೀವಿ.
ಅಂಡ್ you are expecting ಎಲ್ಲ ವಾಸಿ ಆಗ್ಬೇಕು ಅಂತ. ಫಸ್ಟ್ ಎಲ್ಲಾ ಕಲರ್ಸ್ ನ ಸ್ಕೆಚ್ ಪೆನ್ ಇಂದ ಆಮೇಲೆ ತಗೊಳ್ಳುವಂತ್ರಿ, ಹೀಲರ್ ಆಗ್ಬಿಟ್ಟು. First try to take from the nature. So ಇವತ್ತು ಇವ್ರು ಪಿಂಕ್ ಕೇಳ್ತಿದ್ದಾರೆ ಅಂಡ್ ಯೆಲ್ಲೋ ಕೇಳ್ತಿದ್ದಾರೆ. Am I right?
Yes sir.
Okay, ಇದನ್ನ ಎಲ್ಲಿ ಹಾಕ್ಬೇಕು? ಎಲ್ಲಿ ಹಾಕ್ಬೇಕು ಇವಾಗ?
ಪಿಂಕ್.
ನೀವು ಹೇಳ್ಬೇಡಿ, ಇವನ್ ನಾನು ಡಿಸೈಡ್ ಮಾಡಲ್ಲ. ಶೀಸ್ ಇವು ಇಷ್ಟು ಕಲರ್ ಅಲ್ಲಿ ಇವತ್ತು ನಿನ್ನ ಅಟ್ರಾಕ್ಟ್ ಮಾಡ್ತಿರೋ ಕಲರ್ ಯಾವ್ದು?
ನಾನು ಹೇಳ್ದಂಗೆ ಎಲ್ಲ ಮತ್ತೆ ಪಿಂಕೆ ಜಾಸ್ತಿ ಅಟ್ರಾಕ್ಟ್ ಆಗ್ತಿದೆ.
ಸೊ ಇಲ್ಲಿ 10-12 ಕಲರ್ಸ್ ಇದಾವೆ, ಅದರಲ್ಲಿ ಇವರಿಗೆ ಅಟ್ರಾಕ್ಟ್ ಆಗ್ತಿರೋದು ಯೆಲ್ಲೋ ಮತ್ತೆ ಪಿಂಕ್. ಸೊ ನಾನೇನ್ ಮಾಡ್ತೀನಿ ಗೊತ್ತಾ, ಈ ಎರಡು ಕಲರ್ನ ಅವ್ರಿಗೆ ಕೊಡ್ಬೇಕು. ಹೇಗ್ ಕೊಡೋಣ? ಒಂದು ಕಲರ್ ನ್ಯೂಮರಾಲಜಿಯಲ್ಲಿ ಕೊಡ್ಬೋದು, ಇನ್ನೊಂದು ಸಿಂಬಲ್ಸ್ ಅಲ್ಲಿ ಕೊಡ್ಬೋದು, ಅಂಡ್ ಜಸ್ಟ್ ಡಾಟ್ಸ್ ಅಲ್ಲಿ ಕೊಡ್ಬೋದು. Okay, so even it depends on mind or body or different organs. So first let's take pink. Pink ಕೆಲಸ ಏನ್ ಗೊತ್ತಾ? It makes relax, calm, focusing. So ಇವ್ರಿಗೆ ಪಿಂಕ್ ಕಲರ್ ಆಗ್ಬೇಕು, ಎಲ್ಲಿ ಆಗ್ಬೇಕಂತ ನನಗೆ ಗೊತ್ತಿಲ್ಲ, ಬಟ್ ಕೈ ಟಚ್ ಮಾಡ್ತೀನಿ. ಸೊ ನಿಮ್ ಫುಲ್ ಬಾಡಿ ವಾರ್ಮ್ ಇದೆ.
Yes sir.
So ಅಂದ್ರೆ ನಿದ್ದೆ ಹೇಗಿದೆ?
ಸ್ವಲ್ಪ ಕಡಿಮೆ ಇದೆ,
ಕಡಿಮೆ ಇದೆ. ಸೊ because ಇವ್ರದ್ದು ಸ್ವಲ್ಪ ಪಿತ್ತ ಅಗತ್ಯಕ್ಕಿಂತ ಜಾಸ್ತಿ ಇದೆ, ಅದರಿಂದ ಮೈಂಡ್ ಎಷ್ಟು ಓಡುತ್ತೆ?
ಜಾಸ್ತಿ ಓಡ್ತಾ ಇದೆ, ನಿಲ್ಲಲ್ಲ, ಜಾಸ್ತಿ ಓಡ್ತಾ ಇದೆ.
ತುಂಬಾ ಜಾಸ್ತಿ. ಸೊ ಆ ಸ್ಪೀಡ್ ಅನ್ನ ನಾನು ಕಡಿಮೆ ಮಾಡ್ತೀನಿ ಜಸ್ಟ್ ಒಂದು ಪಿಂಕ್ ಕಲರ್ ಇಂದ. ಓಕೆ, ಸೊ ಮೈಂಡ್ ರಿಫ್ಲೆಕ್ಸ್ ತಗೊಳ್ಳಿ. So this is the body, ಇದು ತಲೆ ಭಾಗ ಅಂಡ್ ಇವೆರಡು ಲೆಗ್, ಇದು ಎದೆ ಭಾಗ. ಸೊ ಮೈಂಡ್ಗೆ ನಾನು ಪಿಂಕ್ ಹಾಕ್ತೀನಿ. ನಾಳೆ ಕ್ಲಿನಿಕ್ ಬಂದ್ರೆ ಸುಮತಿ ಅವ್ರನ್ನ ಮಾತಾಡ್ಸಿ, ಒಳ್ಳೆ ನಿದ್ದೆ ಮಾಡ್ಕೊಂಡ್ ಬರ್ತಾರೆ. So this can be applied for both, ಎರಡು ಇದಕ್ಕೆ ಹಾಕ್ಬೋದು. ಸೊ ಇನ್ನೊಂದು, ನಾನು ಜಸ್ಟ್ ಎಲ್ಲಾ ಎಲಿಮೆಂಟ್ಸು ನಾಡಿಯಿಂದ ಗೊತ್ತಾಗತ್ತೆ, ನಾಲ್ಗೆಯಿಂದ ಗೊತ್ತಾಗತ್ತೆ, ಪಾಮನ್ನ ಟಚ್ ಮಾಡಿದ್ರೆ ಗೊತ್ತಾಗುತ್ತೆ. ಇವ್ರ ಬಾಡಿನಲ್ಲಿ ವಾರ್ಮ್ನೆಸ್ ಜಾಸ್ತಿ, ಪಿತ್ತ ಜಾಸ್ತಿ ಆಗಿರೋದ್ರಿಂದ ಮೈಂಡ್ ಫೋರ್ಸ್ ತುಂಬಾ ಇರುತ್ತೆ.
ಎಸ್.
ರೇಗಾಡೋದು, ಕೂಗಾಡೋದು ನಡೀತಾ ಇರುತ್ತೆ.
ಕೂಗಾಟ ಒಂದೊಂದ್ಸಲ ನಡೀತಾ ಇರುತ್ತೆ.
ಸೊ ಈ ಕಲರ್ ಕೊಟ್ಟಿದ್ದೀನಿ pink. It will calm the mind, ಒಳ್ಳೆ ನಿದ್ದೆ ಬರುತ್ತೆ, ಮತ್ತೆ ಮೆಂಟಲ್ ಫಿಟ್ನೆಸ್ ಆಗುತ್ತೆ. This is the pink. Next ಇವ್ರು ಇನ್ನೊಂದು ಕಲರ್ ಇಷ್ಟಪಟ್ಟಿರೋದು yellow. So where we can give this yellow? Yellow ಏನ್ ಮಾಡುತ್ತೆ ಗೊತ್ತಾ? It's a ಪೃಥ್ವಿ. ಇದು ಪೃಥ್ವಿ ಅಂದ್ರೆ ಊಟ ಎಲ್ಲಿಗೆ ಹೋಗುತ್ತೆ? ಡೈಜೆಷನ್, ಸ್ಟಮಕ್ ಅಂದ್ರೆ ಮಣಿಪುರ ಚಕ್ರ ಅಂತ ಕರಿತೀವಿ ನಾವು. ಈ ಮಣಿಪುರ ಚಕ್ರನ ಸ್ಟ್ರೆಂಥನ್ ಮಾಡೋದು ಯೆಲ್ಲೋ ಕಲರ್, ಪೃಥ್ವಿ. ಸೊ ಡೆಫಿನೆಟ್ಲಿ ಡೈಜೆಷನ್, ಮಣಿಪುರ ಚಕ್ರದಲ್ಲಿ ಬಿಸಿ ಜಾಸ್ತಿ ಆಗಿದೆ. ಈ ಯೆಲ್ಲೋ ಕಲರ್ ಏನ್ ಕೊಡುತ್ತೆ ಅಂದ್ರೆ ಫ್ಲೂಯಿಡ್ಸ್ ಕೊಡುತ್ತೆ ಬಾಡಿಗೆ, ದ್ರವ. ಸೊ ಇವರಿಗೆ ಹೊಟ್ಟೆ ಉರಿ ಜಾಸ್ತಿ ಇದೆ.
ಹೌದು ಸರ್, ಸ್ವಲ್ಪ ಉರಿ ಉರಿ ಆಗುತ್ತೆ.
ಉರಿ ಉರಿ ಇಲ್ಲಿ ಯಾರನ್ನ ನೋಡಿ ಉರ್ಕೊಂಡಿರ್ತೀರಾ ನೀವು?
ಆ ತರ ಅಷ್ಟೊಂದಿಲ್ಲ, ಏನೋ ಮೈಂಡ್ ಓಡ್ದಿರ್ಬೋದು.
ಇದು ಉರಿದಂಗೆ ಇದು ಉರಿಯಲ್ಲ. So you have to calm that, ಉರ್ಕೊಳ್ದ ಇರೋ ತರ. Means stomach burning, it's not only mind, even it with the food also.
Sir, some time bloating.
ಜಠರ ಅಂದ್ರೆ ಏನ್ ಗೊತ್ತಾ? ಇದೊಂದು ಚೀಲ. ಚೀಲದಲ್ಲಿ ಏನಿರುತ್ತೆ? ಹೈಡ್ರೋಕ್ಲೋರಿಕ್ ಆಸಿಡ್, ಒಂದು ದ್ರವ ಇರುತ್ತೆ. ಆ ದ್ರವ ಕಡಿಮೆ ಆದಾಗ ನಿಮ್ಗೆ ಬ್ಲೋಟಿಂಗ್ ಅನ್ಸ್ಬೋದು, ಗ್ಯಾಸ್ಟ್ರಿಕ್ ಅನ್ಸ್ಬೋದು, ಹೊಟ್ಟೆ ಉರಿ ಅನ್ಸ್ಬೋದು, ಇಲ್ಲ ಬಾಡಿ ಹೀಟ್ ಅನ್ಸ್ಬೋದು. ಆ ಸ್ಟಮಕ್ ಹೀಟ್ ಆದ್ರೆ it's very dangerous, ಎಲ್ಲಾ ಕಡೆ ಹೀಟನ್ ತಳ್ಳುತ್ತೆ ಅದು. ಸೊ ನಾನೇನ್ ಮಾಡ್ತೀನಿ, ಈ ಒಂದು ಮಾಯಿಶ್ಚರ್, ಹ್ಯುಮಿಡಿಟಿ, ಈ ಮಾಯಿಶ್ಚರ್ನ ನಾನು ಸ್ಟಮಕ್ಕಿಗೆ ಕೊಡ್ತೀನಿ. So this is the stomach reflex, ಕಾಣಿಸ್ತಿದೆ ಅಲ್ವಾ? ಇದು ಎದೆ ಭಾಗ, ಇದು ಸ್ಟಮಕ್, ಇದು intestine. So I am just giving yellow. So ಇವರಿಗೆ ಬೇಕಾಗಿರೋ ಕಲರ್ಸ್ನ, ಇಷ್ಟ ಆಗಿರೋ ಕಲರ್ಸ್ನ ಅವ್ರು ಜಸ್ಟ್ ಅವರ ಪಾಮನ್ನ ಟಚ್ ಮಾಡಿಬಿಟ್ಟು ಅವ್ರನ್ನ ಮಾತಾಡ್ಸಿ ಏನಿದೆ ಏನಿಲ್ಲ, ಏನ್ ಬೇಕು ಏನ್ ಬೇಡ, ಅದ್ರ ಮೇಲೆ ನಾನು ಎರಡು ಕಲರ್ಸ್ ಯೂಸ್ ಮಾಡಿದ್ದೀನಿ. The same colours ನ ನೀವು ಅನದರ್ 4 to 5 days use ಮಾಡಿ.
Okay sir.
ಈ 4 to 5 days ಅಲ್ಲಿ you can see the magical changes. ಅದು ನಿದ್ದೆ ಇರ್ಬೋದು, ಸ್ಟಮಕ್ ಇರ್ಬೋದು, what ever it is. ಇವಾಗ ನಾವು ಹೊರಗಡೆ ಊಟ ಮಾಡ್ತೀವಿ. ಇವರೊಂದು ಮದುವೆಗೆ ಹೋಗಿದ್ರಿ, ಎಷ್ಟ್ ಜನ ಹೋಗಿದ್ರಿ?
ಒಂದು 12 ಡೇಸ್.
ಸೊ 12 ದಿವಸ ಹೋಗಿ ನಿನ್ನೆ ಬಂದಿದ್ರಾ?
ನಿನ್ನೆ ಮತ್ತೆ.
ಸೊ ಮದುವೆಗೆ ಹೋದ್ರೆ ಯಾರು ಮನೇಲಿ ಊಟ ಮಾಡ್ತಾರೆ, ಇವರು ಹೋಟೆಲ್ ಊಟ ಮಾಡ್ಕೊಂಡಿದ್ದಾರೆ.
12 ದಿನ ಹೊರಗಡೆ ತಿಂದಿದ್ದೀನಿ.
ಸೊ ಇವತ್ ನೋಡಿ ಜನ ಎಷ್ಟು ಸೋಂಬೇರಿ ಇದ್ದಾರೆ ಅಂದ್ರೆ, ಮದುವೆಗೆ ಬಂದ್ರೆ ನಾವು ಮನೇಲಿ ಮಾಡಾಕ್ತಿದ್ವಿ, ಇವರು ಹೊರಗಡೆಯಿಂದ ಹೋಟ್ಲು. ಒಂದೊಪ್ಪತ್ತ ಎರಡೊಪ್ಪತ್ತ
ಎರಡು ಒಪ್ಪತ್ತು, ಮೂರು ಒಪ್ಪತ್ತು ಸರ್.
ಮೂರೊಪ್ಪತ್ತು ಹೊರಗಡೆ ತಿಂದಾಗ ಆಬ್ವಿಯಸ್ಲಿ ಅವ್ರು ತುಂಬಾ ಮಸಾಲೆ ಯೂಸ್ ಮಾಡ್ತಾರೆ. ಸೊ ಹೈಬ್ರಿಡ್ ಫುಡ್ ಇರುತ್ತೆ, ಪಾಲಿಶ್ಡ್ ಇರುತ್ತೆ, ರಿಫೈನ್ಡ್ ಆಯಿಲ್ ಇರುತ್ತೆ. ಅವೆಲ್ಲವುದು ನಿಮ್ ಸ್ಟಮಕ್ ನ ಡ್ರೈ ಮಾಡ್ತವೆ. ಆ ಸ್ಟಮಕ್ ಡ್ರೈ ಆದಾಗ ಅದು ಹೀಟ್ ಆಗುತ್ತೆ. ಓಕೆ, ಸೊ ಬ್ಲೋಟಿಂಗ್ ಆಗುತ್ತೆ. ಈ ಯೆಲ್ಲೋ ಕಲರ್ ನಿಮ್ಮ ಸ್ಟಮಕ್ ನ ಮಾಯಿಶ್ಚರ್ ಮಾಡುತ್ತೆ. ಹೆಂಗ್ ಮಾಡುತ್ತೆ ಅಂದ್ರೆ, ಸ್ಟಮಕ್ ಹೆಂಗಿರ್ಬೇಕು ಗೊತ್ತಾ? ಮಳೆ ಬಂದಾಗ ಹೊಲ ತೊಯ್ದಿರುತ್ತಲ್ವಾ, ಒದ್ದೆ ಒದ್ದೆ ಆಗಿ, ಆ ತರ ಇರ್ಬೇಕು. ಅದು ಸ್ಟಮಕ್ ಹೆಲ್ತಿ ಆಗಿದೆ ಅಂತ.
ಈ ಹೋಟ್ಲಲ್ಲಿ ತಿಂದು ತಿಂದು ಸ್ಟಮಕ್ ಹೆಂಗಾಗಿರುತ್ತೆ ಅಂದ್ರೆ ಬಿರುಕ್ ಬಿಟ್ಟಿರೋ ಭೂಮಿ ತರ ಒಣಗೋಗ್ಬಿಟ್ಟಿರ್ತತೆ. ಸೊ ಆ ಒಣಗೋಗಿರೋ ಸ್ಟಮಕ್ ನ ಮತ್ತೆ ತೇವಾಂಶ ಮಾಡೋ ಕಲರ್ ಪೃಥ್ವಿ ಎಲ್ಲೋ. ಇವೆರಡನ್ನ ಮಾಡಿ ಮೇಡಮ್. ಸೊ ನೀವು 10-12 ದಿವಸ ಆಚೆ ತಿಂದಿರೋದೆಲ್ಲ ಕ್ಲಿಯರ್ ಆಗಿ will be fine.
Thank you sir.
Got it? ಮಾಡೋಣ. This is the color diagnosis and colortherapy. ಕಲರ್ನ ಡಯಾಗ್ನೈಸ್ ಮಾಡ್ಬೋದು, ಕಲರ್ನ ಟ್ರೀಟ್ ಮಾಡ್ಬೋದು.